ನಾನು ಹೇಳಬೇಕು ಅಂತಂದ್ರೆ ಮೊದಲೇ ನಾನು ಸಿನಿಮಾಗಳು ಎಲ್ಲ ಮಾಡ್ತಾ ಇದ್ದೆ ಕೋ ಪ್ರೊಡ್ಯೂಸರ್ ಆಗಿ ಮಾಡ್ತಕ್ಕಂಥ ತುಂಬ ಸಿನಿಮಾಗಳು ಮಾಡಿದ್ದೀನಿ ತುಂಬಾ ಸಿನಿಮಾಗಳು ಮಾಡಿ ತುಂಬಾ ಸಿನಿಮಾಗಳು ಮಾಡಿದ್ದೀನಿ ಹೀಗೆ ಸಿನಿಮಾ ಒಂದು ಬೇಜಾರಾಗಿ ಸುಮ್ಮನೆ ನಾನು ಸಿನಿಮಾ ಮಾಡಬಾರ್ದು ಅಂತ ಸುಮ್ಮನೆ ಇದ್ದಾಗ ಇವರು ಒಂದು ಕತೆ ಹೇಳಿ ಸಿನಿಮಾ ಮಾಡಿ ಅಂತ ನನಗೆ ವಿ ಕುಮಾರ್ ಅವರು ಬಂದರು ಸರಿ ಆ ಸಿನಿಮಾ ಮಾಡೋಣ ನೀವು ಕತೆ ಹೇಳಿ ಅಂತೇಳಿ ಕತೆ ತುಂಬ ಇಷ್ಟ ಆಯಿತು ಸರಿ ನಾನು ಪ್ರೊಡ್ಯೂಸ್ ಮಾಡ್ತೀನಿ ನೀವು ಸಿನಿಮಾ ಮಾಡಿ ಅಂತೆಲ್ಲ ಹೇಳ್ಬಿಟ್ಟು ಆ ಸಿನಿಮಾ ಹೋದಾಗ ಇವರು ನನಗೆ ಪರಿಚಯ ಆ ಪರಿಚಯ ಆದಾಗ ಮನಸಲ್ಲಿ ಏನೋ ನೋವಿಟ್ಕೊಂಡು ತುಂಬ ಇದನ್ನು ಇದು ಮಾಡ್ತಾ ಇರಬೇಕಾಗಿದ್ದಾಗ ಏನು ನೋವಿಟ್ಕೊಂಡಿದೆ ಅಂತ ಕೇಳಿದೆ ನಾನು ಸರ್ ಹೀಗೆ ಪ್ರಾಜೆಕ್ಟ್ ಮಾಡಿದ್ದೀನಿ ತುಂಬ ನೋವಲ್ ಮಾಡಿದ್ದೀನಿ ಆ ಪ್ರಾಜೆಕ್ಟ್ ರಿಲೀಸ್ ಆಗಬೇಕಾದ್ರೆ ನೀವು ಸ್ವಲ್ಪ ನನಗೆ ಹೆಲ್ಪ್ ಮಾಡಿದ್ರೆ ಇದು ಮಾಡ್ತೀನಿ ಅಂತ ಹೇಳಿದ್ರು ಸರಿ ಆಯ್ತು ಆ ಸಿನಿಮಾ ನಾನು ನೋಡ್ಬಿಟ್ಟು ತೀರ್ಮಾನ ತಗೊಂತೀನಿ ಅಂತ ಹೇಳಿದೆ ನಾನು ಅವ್ರಿಗೆ ಆ ನೋಡ್ಬಿಟ್ಟು ಆದಮೇಲೆ ನನಗೆ ಗೊತ್ತಾಯ್ತು ಇವರಲ್ಲಿ ಒಂದು ಒಳ್ಳೆ ಕಲೆ ಇದೆ ಒಂದು ಒಳ್ಳೆ ಇದಿದೆ ಇವ್ರಿಗೆ ಒಂದು ಭವಿಷ್ಯ ಇದೆ ಅಂದ್ಬಿಟ್ಟು ಆ ಸಿನಿಮಾಗೆ ನಾನು ರಿಲೀಸ್ ಮಾಡ್ತೀನಿ ಎಲ್ಲ ನಾನು ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳಿ ಅದನ್ನ ಕೈಗೊಂಡ್ಕೊಂಡು ಇಲ್ಲಿವರೆಗೂ ತಂದಿದ್ದೀವಿ ನಾವು ಹದಿನೆಂಟನೇ ತಾರೀಕು ರಿಲೀಸ್ ಆಗೋವರೆಗೂ ತಂದಿದ್ದೀನಿ ಇದು ಹೀಗೆ ಅವರಿಗೆ ಒಂದು ಒಳ್ಳೆ ಯಶಸ್ಸು ಕೊಟ್ಟು ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಹೇಳೋದೇನಂದ್ರೆ ಆ ಸಿನಿಮಾ ತೆಗಿಬೇಕಾಗಿ ಇದ್ರೆ ತುಂಬಾ ಕಷ್ಟಪಟ್ಟಿದ್ದಾರೆ ಆ ಕಷ್ಟಗಳನ್ನ ಕಣ್ಣಲ್ಲಿ ನಾನು ನೋಡಿದೀನಿ ಆ ಕಷ್ಟದಲ್ಲಿ ಏನು ಇರುತ್ತೆ ಒಬ್ಬ ಡೈರೆಕ್ಟರ್ಗೆ ಅಂತ ಅಂದ್ರೆ ಸಿನಿಮಾ ಅಂದ್ರೆ ಏನೋ ತಿಳ್ಕೊಂಬಿಡ್ತಾರೆ ಅಷ್ಟೇ ಕಷ್ಟ ಅಷ್ಟೇ ಒಂದೊಂದು ವಿಧಾನ ಇರುತ್ತೆ ಅವ್ರಿಗೆ ಅವ್ರದೇ ಆದ ಒಂದು ಕನಸಿರುತ್ತೆ ಆ ಕನಸಿಗೆ ಎಷ್ಟು ಜನ ತೊಂದರೆಗಳು ಕೊಡ್ತಾರೆ ಎಷ್ಟು ಜನ ಇದನ್ ಮಾಡ್ತಾರೆ ಅಂತ ತುಂಬಾ ನಾನು ಹೇಳ್ಬೇಕಾಗಿರೋದು ಏನೂ ಇಲ್ಲ ಮುಂದೆ ನಿಮಗೆ ಗೊತ್ತಾಗುತ್ತೆ ಯಾವುದೇ ರೀತಿ ಯಾರೇ ಆಗಿರಲಿ ಒಬ್ಬ ಪ್ರೊಡ್ಯೂಸರ್ಸ್ ಅಂತ ಬಂದಾಗ ದಯವಿಟ್ಟು ಒಬ್ಬ ಡೈರೆಕ್ಟರ್ಸ್ಗೆ ಕಷ್ಟ ಕೊಡ್ಬೇಕು ನಾನು ಇಷ್ಟೇ ಯಾಕಂದ್ರೆ ಒಂದು ಕತೆ ಮಾಡ್ಬೇಕಾದ್ರೆ ಅವ್ರಿಗೆ ಒಂದು ಇರುತ್ತೆ ಕನಸು ಅವ್ರಿಗೆ ಕನಸು ಬಿಟ್ಟಾಗ ಆ ಕತೆ ಬರುತ್ತೆ ಸಿನಿಮಾನು ಚೆನ್ನಾಗಿ ಬರುತ್ತೆ ಏನೋ ಒಂದು ಎಲ್ಲಾರು ಕೇಳ್ದಂಗೆ ಇರುತ್ತೆ ಯಾರೋ ಮಾತು ಕೇಳಿ ಒಂದು ಇದನ್ನ ಮಾಡಿದಾಗ ಏನಾಗುತ್ತೆ ಪ್ರತಿಯೊಂದು ಟೀಮು ಹೊರಟೋಗ್ಬಿಡುತ್ತೆ ಸಿನಿಮಾನೇ ಕೆಟ್ಟೋಗ್ಬಿಡುತ್ತೆ ಯಾವತ್ತೂ ಆ ಕೆಲಸ ಯಾವ ಪ್ರೊಡ್ಯೂಸರು ಮಾಡಬಾರ್ದು ಇದನ್ನು ನಾನು ಕೇಳ್ಕೊಂತೀನಿ ದಯವಿಟ್ಟು ಯಾರೇ ಒಬ್ರು ಡೈರೆಕ್ಟರ್ ಇರ್ಬೋದು ಅವ್ರಿಗೆಲ್ಲರೂ ಒಂದು ಇದನ್ನ ಕೊಡಿ ಅವ್ರು ತುಂಬ ಆ ಸಿನಿಮಾಗೊಳಗೆ ಏನೋ ಒಂದು ಒಳ್ಳೆ ಕತೆ ಕೊಟ್ಟು ಪ್ರತಿ ಒಬ್ಬರಿಗೂ ಏನೋ ಒಂದು ಮೂಡಿಸೋದಕ್ಕೆ ಹೊರಟಿರ್ತಾರೆ ಅವರು ಪ್ರತಿಯೊಬ್ಬರು ಹೊಸ ನಾಯಕರನ್ನ ಮಾಡೋದು ಅಷ್ಟು ಸುಲಭ ಅಲ್ಲ ಎಲ್ಲ ಹೇಳ್ತಾರೆ ಸುಮ್ಮನೆ ಈ ಸಿನಿಮಾದಲ್ಲಿ ಅವ್ರು ಬಂದ್ರು ಇವ್ರಿಗೆ ಬಂದ್ರು ಸ್ಟಾರ್ ಹಾಕ್ತಾರೆ ಸ್ಟಾರ್ ಹಣೆ ಬರ ಇದ್ರೆ ಸ್ಟಾರ್ ಹಾಕ್ಬಿಡ್ತಾರೆ ಹಣೆ ಬರ ಇಲ್ಲ ಅಂದ್ರೆ ಸ್ಟಾರ್ ಆಗೋಣ ಏನೋ ಒಂದು ನಡ್ಕೊಂಡು ಹೋಗುತ್ತೆ ಒಂದು ಹೊಸೂಬರ್ಗೆ ಚಾನ್ಸ್ ಕೊಟ್ಟು ಅವ್ರನ್ನ ಒಂದು ತಲೆ ಮೇಲೆ ತರೋದಿದೆಯಲ್ಲ ಇದು ತುಂಬಾ ಗ್ರೇಟ್ ಆಫ್ ಅಂತ ನಾನು ಕೇಳ್ಕೊತೀನಿ ಇಂಥ ಡೈರೆಕ್ಟರ್ ಸಿಗ್ಬೇಕಾದ್ರೆ ತುಂಬಾ ಪುಣ್ಯ ಮಾಡಿರ್ಬೇಕು ನಾವು ಒಬ್ಬ ಹೊಸೂಬರ ನಾವು ಕಲೆ ಮಾಡಿಸಿ ಅದನ್ನ ಒಂದು ಇದ್ರ ಮೇಲೆ ನೋಡ್ಸೋದು ಅಷ್ಟು ಸುಲಭ ಅಲ್ಲ ನಾನು ಇಷ್ಟು ಮಾತುಗಳನ್ನ ಹೇಳ್ಬಿಟ್ಟು ಕುಮಾರ್ ಬಗ್ಗೆ ತುಂಬ ಹೆಮ್ಮೆ ಆಗುತ್ತೆ ನನ್ನ ಮಾಧ್ಯಮ ಮಿತ್ರರಿಗೆ ಹೇಳೋದಿಷ್ಟೇ ನೀವು ನೋಡಿದ್ದೀರಿ ಅದಕ್ಕೆ ಏನು ಇದನ್ನು ಮಾಡಬೇಕು ಅನ್ನೋದನ್ನ ನಿಮ್ಮ ಕಡೆಯಿಂದ ನೀವು ಕೊಟ್ಟು ಅವ್ರನ್ನ ಗೆಲ್ಸಕ್ಕೆ ಒಂದು ಅನುಕೂಲ ಮಾಡಿಕೊಡಿ ಅಂತ ಕೇಳ್ಕೊಂತೀನಿ ಮಾಧ್ಯಮ ಅಣ್ಣಂದಿರಿಗೆ ಎಲ್ಲರಿಗೂ ನಾನು ನಮಸ್ಕಾರ ಮಾಡ್ತೀನಿ ಈ ಕತೆ ಈ ಕತೆ ನಾನು ಸುಮಾರು ಜನಕ್ಕೆ ಹೇಳಿದೆ ಹೇಳಿದೆ ಮಾಡಲ್ಲ ಪ್ರೊಡ್ಯೂಸ್ ಮಾಡಲ್ಲ ಅಂತ ಅಂದರು ಆಮೇಲೆ ನಿಮ್ಮ ಕೆಲವರು ಆಶ್ವಾಸನೆ ಕೊಟ್ಟರು ಒಂದು ಎರಡು ವರ್ಷ ಟೈಮ್ ವೇಸ್ಟ್ ಆಯಿತು ಕರೋನಕ್ಕಿಂತ ಮುಂಚೆ ಈ ಕತೆ ಮೂಲ ಕತೆ ನಾನು ಫುಲ್ ಹೇಳಿದೆ ಅವ್ರಿಗೆ ಪ್ರೊಡ್ಯೂಸರ್ಸ್ಗೆ ಸುಮಾರು ಪ್ರೊಡ್ಯೂಸರ್ಸ್ ಗಾಂಧಿನಗರದಲ್ಲಿ ಕಸಿ ಕಸಿ ನನಗೆ ತುಂಬ ಅವಮಾನ ಆಯಿತು ಕೆಲವು ಕಡೆ ಅವಮಾನ ಆದಮೇಲೆ ಬರೀದು ಈಗ ಈ ಕನಸಿನ ಪ್ರಾಜೆಕ್ಟ್ ಇದು ಹೆಂಗನ ಮಾಡಿ ಆಚೆ ತೆರಬೇಕು ಅಂತ ಅಂದ್ಬಿಟ್ಟು ನಾನು ತುಂಬ ತುಂಬ ಮನಸ್ಸಿಗೆ ನೋವಾಯಿತು ಈ ಕತೆ ಮೂಲ ಎಲ್ಲಿ ಹುಟ್ಟಿತು ಅಂತಂದರೆ ಬಾಂಬೆಲಿ ಉಟ್ತು ಈ ಬಾಂಬೆ ಬಾಂಬೆಗೆ ನಾನು ಟಿ ವಿ ಡಬ್ಬಿಂಗ್ ರೇಡ್ಸ್ ಎಲ್ಲ ಮಾಡ್ಕೊಂಡು ಹೋಗಿ ಬಿಸ್ನೆಸ್ ಮಾಡ್ತೀನಿ ಅಲ್ಲಿ ನಮ್ಮ ಸ್ನೇಹಿತರು ಒಬ್ರು ನರೇಶ್ ಪಾಟೀಲ್ ಅಂತ ಅವರು ಹೋದಾಗ ನೀವು ಡೈರೆಕ್ಟರ್ ಅಲ್ವಾ ಡೈರೆಕ್ಟ್ ಅಲ್ವಾ ನೀವು ಬನ್ನಿ ಸರ್ ಒಂದು ಒಳ್ಳೆ ನಿಮ್ಮ ಹತ್ರ ಮಾತಾಡ್ಬೋದು ಬನ್ನಿ ಸರ್ ಅಂತ ಅಂದರು ವಯಸ್ಸಾದ ವೃದ್ಧೆ ವಯಸ್ಸಾದ ವೃದ್ಧೆ ವೇಷ್ಯ ಅವರು ಆ ವೇಷ ವೇಷ್ಯೆ ಪರಿಚಯ ಮಾಡಿಕೊಟ್ರು ಇಲ್ಲಿ ಬಾಂಬೈ ಸೆಂಟ್ರಲ್ಲಿ ಒಂದು ಹೋಟ್ಲು ಅಲ್ಲಿ ಪರಿಚಯ ಮಾಡಿಕೊಟ್ರು ಅವ್ರು ನೋಡಿದ್ರೆ ಹಣ್ಣು ಮುದುಕಿ ಆಗಿಬಿಟ್ಟಿದ್ದಾರೆ ಈಗ ತೊಂಬತ್ತಾರ ದಶಕ ತೊಂಬತ್ತಾರು ದಶಕದಲ್ಲಿ ನಡೆದಿರೋ ಘಟನೆ ಇದು ಅಂದ್ರೆ ಅವರು ವೇಷ ಈಗ ಕಥೆಯಲ್ಲಿ ನಾಯಕ ನಾಯಕಿ ಮಾಡಿದ ನಮ್ಮ ಇದರಲ್ಲಿ ಅವರ ಮೂಲ ಅವ್ರ ಇದರಲ್ಲಿ ತೀರ ತೀರೋಗ್ಬಿಟ್ಟಿದ್ದಾರೆ ಅವ್ರ ಫ್ರೆಂಡು ಇವ್ರ ಅಜ್ಜಿ ಅಜ್ಜಿ ನನಗೆ ಕತೆ ಹೇಳಿದ್ರು ನೋಡ್ರ ಅವ್ರದ್ದು ಲೈಫ್ ಈ ವೇಷ ಆಟಕ್ಕೆ ತಗೊಳೋದು ತಗ್ಲಾಕ್ಸಿ ಅಮಾಯಕರು ತಗೊಳೋದು ಹಾಳು ಮಾಡ್ತಾರಲ್ಲ ಕೆಲವರು ಆ ಘಟಕದಲ್ಲಿ ನಡೆದಿರುವಂಥ ಘಟನೆ ಅದು ಆ ಕತೆ ನನಗೆ ಕೇಳಿದಾಗ ಅವರ ಅಜ್ಜಿ ಹತ್ರನೇ ಕೇಳಿದಾಗ ಮನಸ್ಸಿಗೆ ತುಂಬ ನೋವಾಗ್ಬಿಡ್ತು ಕಣ್ಣಲ್ಲಿ ನೀರು ಬರ್ತು ಇದು ಈ ಕಥೆನೇ ಮಾಡಬೇಕು ನಾನು ಅಂತ ಅಂದ್ಬಿಟ್ಟು ಫುಲ್ ಸ್ಟಡಿ ಮಾಡಿದೆ ಸ್ಕ್ರೀನ್ ಪ್ಲೇ ಡೈಲಾಗು ಎಲ್ಲ ಮಾಡ್ಕೊಂಡು ಮೂಲಕಥೆ ಒಜ್ಜಾದ್ರೆ ತಗೊಂಡು ಟೆನ್ ಪರ್ಸೆಂಟ್ ನನಗೆ ಕಮರ್ಷಿಯಲ್ಗೆ ಅಟ್ಯಾಚ್ ಮಾಡ್ಕೊಂಡು ನೈಂಟಿ ಪರ್ಸೆಂಟ್ ಅವರ ಅಜ್ಜಿ ಹೇಳಿದ ಕಥೆ ಇದು ಮಾಡಿದೆ ಆ ಕತೆ ನಾನು ಹೇಳಬಾರದು ಮೇನ್ ನಡೆದಿರಲ್ಲ ನಡೆದ ಇವತ್ತು ಇದರಲ್ಲಿ ಎಲ್ಲ ದೊಡ್ಡ ಘಟನ ಘಟಿಗಳು ಆ ಟೈಮಲ್ಲಿ ಫುಲ್ ನಡೆದೋಗಿದೆ ಘಟನೆ ನಡೆದೋಗಿದೆ ಘಟನೆ ಆ ಘಟನೆ ಅದು ಎಲ್ಲೂ ಸ್ಪ್ರೆಡ್ ಆಗಿಲ್ಲ ಅದು ಆ ಬಜಿ ನನಗೆ ಸ್ಪ್ರೆಡ್ ದಲಿತರು ದಲಿತರು ಮತ್ತೆ ಎಸ್ ಸಿ ಎಸ್ ಟಿ ಅವರು ಗೌಡ್ರುಗಳು ಹೆಂಗ್ ನೆಡ್ಸ್ಕೊತಾರೆ ಇವ್ ಇವತ್ತೇನು ಕಾನೂನು ಇದೆ ಕೋರ್ಟ್ ಇದೆ ಎಲ್ಲ ಇದೆ ಅಲ್ಟ್ರಾಸಿಟಿ ಕೇಸ್ ಇದೆ ಎಲ್ಲ ಇದೆ ಅವತ್ತಿನ ಇದ್ರ ಕಾಲಘಟ್ಟದಲ್ಲಿ ಇಲ್ಲ ಅದೆಲ್ಲ ಆ ಟೈಮಲ್ಲಿ ನಡೆದಿರೋಂಥ ಘಟನೆ ಎರಡು ಜನ ಒಂದು ಹುಡುಗ ಒಂದು ಹುಡುಗಿ ಲವ್ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿ ಅಮಾಯಕ ಹೋಗಿ ಇದಾಗ ಬರ್ತಾ ಕತೆ ನಿಮಗೆ ಎಲ್ಲ ಕೇಟಲ್ಲಿ ನೀವು ಮುಂದೆ ನೀವು ನೋಡ್ತೀರಾ ಅದೇನಪ್ಪ ಅಂದ್ರೆ ಅವ್ರ ಕತೆ ಹೇಳಿದಾಗ ಬಾಂಬೆಗೆ ಅಮಾಯಕ ಹುಡುಗಿ ಅವನ ಅಮಾಯಕ ಎರಡು ಜೀವನದಲ್ಲಿ ಎರಡು ಹುಡುಗ ಹುಡುಗದ ಲೈಫ್ ಅಳಾಗ್ಬಿಡತು ಆ ಕಥೆನ ಅವರು ಅಲ್ಲಿ ನನಗೆ ಅಜ್ಜಿ ಹೇಳಿದಾಗ ಮನಸ್ಸು ತುಂಬಾ ನೋವಾಗ್ಬಿಡ್ತು ಇದು ಮೂಲ ಅರ್ಸಿ ಕೆರೆ ಶ್ರಾವಣ ಬರ್ಗ ಮಧ್ಯದಲ್ಲಿ ನಡೆದಿರೋ ಘಟನೆ ಗೌಡ್ರು ಮತ್ತೆ ಹಿಂದುಳಿದ ವರ್ಗಗಳ ಮಧ್ಯದಲ್ಲಿ ನಡೆದಿರೋ ಘಟನೆ ಇದು ಅವರು ಈ ಕತೆ ಮೂಲ ನಡೆದಿದೆ ಅವ್ರ ಇಬ್ರು ಇಲ್ಲ ಹೀರೋನ್ ಮತ್ತೆ ಹೀರೋ ಹೀರೋಯನ್ ಆಗಿ ನನ್ನ ಮಾಡಿಸಿದ ಅವರಿಲ್ಲ ಆದರೆ ಆದ್ರೆ ಅಜ್ಜಿ ಇದಾರೆ ಆ ಒಜ್ಜಿಗೆ ನಾನು ಹೇಳಿದೆ ನಿಮ್ಗೆ ಪ್ರೆಸ್ ಮೀಟಿಗೆ ಇದಕ್ಕೆಲ್ಲ ಬನ್ನಿ ಅಂತ ಆದರೂ ನಂಗೆ ಬಿಡ್ತಾರೆ ಏನಪ್ಪ ಇವತ್ತಿನ ಘಟ ಕಾಲಘಟ್ಟದಲ್ಲಿ ಅವರು ದೊಡ್ಡ ಎಮ್ ಆರ್ ಆಗಿದ್ದಾರೆ ನಾನು ಬಿಡ್ತಾರೆ ಯಾವುದೇ ಕಾರಣಕ್ಕೂ ಬಿಡೋಲ್ಲ ನನ್ನ ಬಾಂಬೆಲ್ಲ ಹೆಂಗೋ ನಾನು ವೇಷ ಹಾಡದಲ್ಲಿ ಇದ್ಕಂಡು ಎಲ್ಲ ಇದು ಮಾಡಿದೆ ನಾನು ಆ ಟೈಮಲ್ಲಿ ಘಟನೆ ನಡೆದಿರೋ ಟೈಮಲ್ಲಿ ನನಗೆ ಫುಲ್ ತುಂಬ ಟಾರ್ಚರ್ ಕೊಟ್ಟಿದ್ರು ಆ ಟೈಮಲ್ಲಿ ಈಗ ಟಾರ್ಚರ್ ತಗೋಬೇಕೇನಪ್ಪ ನಮಗೆ ಅಂತಂದು ಹೇಳಿದ್ರು ನಾನು ಕನ್ನಡ ಮಾತಾಡ್ತಿದ್ದಾಗಲೇ ಅಲ್ಲ ಫುಲ್ ತುಂಬ ಖುಷಿ ಆಗ್ಬಿಟ್ರು ಅಜ್ಜಿಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು ಆ ಘಟನೆ ಎಲ್ಲ ಕೇಳಿದಾಗ ನನ್ನ ಮನಸ್ಸು ತುಂಬಾ ನೋವಾಗ್ಬಿಡ್ತು ನೋವು ಈ ಕತೆ ನಾನು ಹೆಂಗಾರ ಮಾಡ್ಲೇಬೇಕಿದ್ರು ಅಂತ ಒಂದು ಚಾಲೆಂಜಿಂಗ್ ತಗೊಂಡೆ ಪ್ರೊಡ್ಯೂಸರ್ಸ್ ಹತ್ರ ಎಲ್ಲ ಹೋದೆ ಅರ್ದ್ಬಿಟ್ಟೆ ಗಾಂಧಿನಗರ ಎಲ್ಲ ಫುಲ್ ಅಲ್ದಾಗ ಅವ್ರು ನಾನು ಮಾಡ್ತೀನಿ ಕೆಲವರು ದೊಡ್ಡ ದೊಡ್ಡ ಮಾಡ್ತೀನಿ ಅಂದ್ರು ಟೈಮ್ ವೇಸ್ಟ್ ಮಾಡಿದ್ರು ಕೆಲವರು ಅಡ್ವಾನ್ಸ್ ಕೊಟ್ಟರು ತಿರ್ಗಿ ವಾಪಸ್ ಕರ್ಬಿಟ್ರು ಅದು ಖರ್ಚು ಮಾಡ್ಕೊಂಡಿದ್ದ ಸ್ವಿಫ್ಟ್ಗೆ ಖರ್ಚಾಗೋಗ್ಬಿಟ್ಟು ಒಂದು ಅಡ್ವಾನ್ಸ್ ಕೊಟ್ಟರೆ ಒಂದು ಮೂರು ಲಕ್ಷ ಸ್ಕ್ರಿಪ್ಟ್ ಮತ್ತು ಡೈಲಾಗ್ ಎಲ್ಲ ಶೂಟಿಂಗ್ ಸ್ಟಾರ್ಟ್ ಮಾಡಬೇಕು ಪೂಜೆ ಮಾಡಿದೆ ಅಷ್ಟೇ ತಿರ್ಗಾ ಮತ್ತೆ ನನಗೆ ಬೇಡ ಇದು ಕತೆ ಒರಿಜಿನಾಲಿಟಿ ಕತೆ ಇದೆ ನಾನು ಮಾಡಲ್ಲ ನಾನು ಪ್ರೊಡ್ಯೂಸ್ ಮಾಡಲ್ಲಪ್ಪ ನೀನು ವಾಪಸ್ ತುಂಬ ಕೊಟ್ಟುಬಿಡು ಒಂದು ಎಲ್ಲ ಖರ್ಚು ಮಾಡಿದೀನಿ ನನ್ನ ಹತ್ರ ಇಲ್ಲ ಅಮೌಂಟ್ ಎಲ್ಲ ನನಗೆ ತುಂಬ ಇದಾಯ್ತು ಟಾರ್ಚರ್ ಆಗೋಯ್ತು ಟಾರ್ಚರ್ ಆದ್ಮೇಲೆ ಫ್ರೀ ಈ ಕತೆ ನಾನು ಹೆಂಗಾರ ಮಾಡಿ ಮಾಡಲೇಬೇಕು ಅಂತ ಕೆಲವರು ನಮ್ಮ ಸ್ನೇಹಿತರ ಎಲ್ಲಿ ತೊಗೊಂಡು ರೆಡಿ ಮಾಡ್ಕೊಂಡು ಅವರು ಅರ್ಧಕ್ಕೆ ಈ ಕತೆ ತುಂಬ ಟಾರ್ಚರ್ ಕೊಡ್ತದೆ ನಮಗೆ ಬೇರೆ ಒರಿಜಿನಲ್ ಕತೆ ಮಾಡ್ತಾವೆ ನಾನು ನಮ್ದು ಇದಾಗ್ಬಿಡ್ತದೆ ತೊಂದರೆ ಆಗ್ತದೆ ಬೇಡ ಅಂತ ಅಂದ್ಬಿಟ್ಟು ಅವ್ರು ನೋಡ್ರಿ ಕ್ಯಾನ್ಸಲ್ ಮಾಡ್ಕೊಂಡ್ರು ಶೂಟಿಂಗ್ ಕಂಪ್ಲೀಟ್ ಆಯ್ತು ಕ್ಯಾನ್ಸಲ್ ಆಗೋಯ್ತು ಈ ಕತೆ ನಾನು ತೆರೆ ತೆರಬೇಕು ಅಂದರೆ ನನ್ನ ಕಣ್ಣಲ್ಲಿ ನೀರು ತುಂಬ ಬಂದ್ಬಿಟ್ಟಿದೆ ಆ ಟೈಮಲ್ಲಿ ನಂದಕುಮಾರ್ ಸರ್ ಪರಿಚಯ ಆದರು ಪರಿಚಯ ಆದರೆ ಒಂದೇ ಮಾತು ಹೇಳಿದರು ಈ ಕಥೆ ನೋಡಪ್ಪ ನೀನು ಏನು ಶೂಟ್ ಮಾಡಿದ್ದೀನಿ ಶೂಟ್ ಮಾಡಿ ಕಂಪ್ಲೀಟ್ ಮಾಡಿದ್ದೆ ಅದು ನನಗೆ ಫುಲ್ ಎಡಿಟಿಂಗ್ ಇದರಲ್ಲಿ ಡಬ್ಬಿಂಗ್ ಆಗೋಗಿತ್ತು ಆ ಟೈಮಲ್ಲಿ ನೋಡಿದ್ರು ಸಿನಿಮಾ ನೋಡು ನೋಡ್ಬಿಟ್ಟು ನಾನು ಓಕೆ ಮಾಡ್ತೀನಿ ಓಕೆ ಆದ್ರೆ ಇಲ್ಲಾಂದ್ರೆ ಅಲ್ಲ ಅಂದರು ಅವ್ರು ಬರೋ ಗಂಟ ಮನೆ ಗಂಟೆಗೆ ಸಖತ್ ಟೆನ್ಷನ್ ಆಗೋಯ್ತು ಟೆನ್ಷನ್ ಆಗೋಯ್ತು ಏನಂತಾರೆ ಏನು ಅಂದ್ಬಿಟ್ಟು ನಮ್ಮ ಆಫೀಸರು ರಾಘವೇಂದ್ರ ಸ್ವಾಮಿಗಳು ಫೋಟೋ ಇತ್ತು ಯೋ ಪೂಜಾ ಗುರುಡಾಘ ಬಂದ್ರಾಯ ಸತ್ಯ ಧರ್ಮರಾಯ್ ರಾಯಚ ಭಜತಾಮ್ ಕಲ್ಪು ವೃಕ್ಷ ನಮತಮ್ ಕಾಮಧೇನಿವೆ ಅಂದ್ಕೊಂಡೆ ಎರಡು ಮೂರು ಸಹ ವೆಯ್ಟ್ ಮಾಡಿದೆ ಇಂದೇ ಬರ್ತಾ ಇದೆ ತೆರೆ ಮೇಲೆ ತರಬೇಕು ಏನೋ ಮಾಡಿ ಕಂಪ್ಲೀಟ್ ಮಾಡಿ ಕಂಪ್ಲೀಟ್ ಮಾಡಿ ಪೋಸ್ಟ್ ರಕ್ಷನ್ ಮಾಡಿ ತರಬೇಕು ಅಂದ್ಬಿಟ್ಟು ಆಗಲೂ ರಾತ್ರಿ ಮೂರು ದಿವಸ ನನಗೆ ಒಂದು ವಾರ ಕಳೆದ ನಾವು ಇತ್ತು ಆ ಟೈಮಲ್ಲಿ ಬಂದರು ನಂದ್ಕುಮಾರ್ ಸರ್ ಬಂದರು ಇವ್ರಿಗೂ ತುಂಬ ಅನುಭವ ಇದೆ ಸಿನಿಮಾರು ಸಿನಿಮಾಗಳು ಎಲ್ಲ ಮಾಡಿದ್ದಾರೆ ಒಂದು ಕನಕ ಪುಷ್ಪ ಪುಷ್ಪ ಒಂದು ಎರಡು ಮೂರು ಸಿನಿಮಾಗಳು ಮಾಡಿದ್ದಾರೆ ದೊಡ್ಡ ದೊಡ್ಡ ಎಲ್ಲ ದೊಡ್ಡ ದೊಡ್ಡ ಎಲ್ಲ ಲಿಂಕ್ ಇದೆ ಎಲ್ಲ ನೋಡಿದ್ರು ಸಿನಿಮಾ ಬಂದು ನಮ್ಮ ಆಫೀಸಿಗೆ ಬಂದು ಸಿನಿಮಾ ನೋಡಿದ್ರು ನೋಡಿದ ತಕ್ಷಣ ಮಕ್ಕಳ ಡಲ್ ಮಾಡ್ಕೊಂಡು ಫುಲ್ಲು ಬೇಜಾರಾಯಿತು ಅವ್ರಿಗೆ ಯಾಕೆ ರೀ ಏನು ನನ್ನ ಕತೆ ನಾನು ಶೂಟ್ ಮಾಡಿರೋದು ಇವ್ರಿಗೆ ಇಷ್ಟ ಆಯ್ತದ ಇಲ್ಲವೋ ಅಂತ ನಾನು ತುಂಬ ಟೆನ್ಷನ್ ಇದೆ ಇಂಟ್ರಲ್ ಗಂಟ ನೋಡ್ರಿ ಏನು ಹೇಳಲ್ಲ ಸುಂದರ ರೀ ಅಂದರು ಕ್ಲೈಮ್ಯಾಕ್ಸ್ ಆಯಿತು ಕ್ಲೈಮ್ಯಾಕ್ಸ್ ಆದ ತಕ್ಷಣ ಬಂದು ತಪ್ಕೊಂಡ್ರು ಒಳ್ಳೆ ಚಾಲೆಂಜಿಂಗ್ ಆಗೈತಿ ರೀ ಈ ಕತೆ ನಾನು ಮಾಡೇ ಮಾಡ್ತೀನಿ ರೀ ಕಂಟಿನ್ಯೂ ಮಾಡ್ತೀನಿ ರಿಲೀಸ್ ರೀ ಇಂಥ ನಿಮ್ಮಂಥ ಡೈರೆಕ್ಟರ್ ಬೇಕು ಅಂತ ನಮಗೆ ಫುಲ್ ಸಪೋರ್ಟ್ ಮಾಡಿದ್ರು ಆಮೇಲೆ ನಮ್ಮ ನಾಯಕಿ ಕುಂಕುಮ ಕುಂಕುಮ ಅಂತ ಇವರು ಈ ಕತೆ ಹಿರೇನ್ ಕ್ಯಾರೆಕ್ಟರ್ ಮೇನ್ ಹಿರೇನ್ ಮೇಲೆ ಕತೆ ಹೋಗಿರೋದು ನಾಯಕಿ ಪಾತ್ರ ಇವರು ಐವತ್ ಆರು ಜನ ಹಿರೇನ್ ನಾನು ನಮ್ಮ ಆಫೀಸ್ ಬಂದು ನಾಳೆ ಮಾಡ್ತೀನಿ ನಾಳೆ ಬರ್ತೀವಿ ನಾಳೆ ಬರ್ತೀವಿ ಅಂತ ಬಂದ್ ಬಂದು ಹೊಂಟೋದ್ರು ಆಮೇಲೆ ಯಾರಪ್ಪ ರಾಯರೇ ರಾಘವೇಂದ್ರ ಸ್ವಾಮಿಗಳ ಯಾರಪ್ಪ ಈ ಕತೆ ನಾಯಕಿಯಲ್ಲೇ ಇದೀರಪ್ಪ ಅಂದ್ಬಿಟ್ಟು ನಾನು ಪ್ರಾರ್ಥನೆ ಮಾಡ್ತೀನಿ ದೇವ್ರಿಗೆ ಆ ಟೈಮಲ್ಲಿ ಅವ್ರ ಅಮ್ಮ ಇಲ್ಲ ಪಾಪ ಅವರು ತೀರೋಗ್ಬುಟ್ಟಿದಾರೆ ಅವರು ಆತ್ಮಕ್ಷಾಂತಿ ಸಿಗ್ಲಿ ನಾವು ಈ ಕಥೆ ಹೇಳದ ತಕ್ಷಣ ಅವ್ರ ಅಮ್ಮ ಇಲ್ಲ ನನ್ನ ಮಗ ಮಗಳ ಕೈ ಕುಂಕುಮ ಅವ್ರ ಕೈ ಮಾಡಿಸ್ತೀನಿ ಅಂತಂದ್ರೆ ಕರಸರು ಎರಡು ಸರಿ ಮೀಟಿಂಗ್ ಆಯ್ತು ಮೀಟಿಂಗ್ ಆದ್ಮೇಲೆ ಕತೆ ಓಕೆ ಮಾಡಿ ಅವ್ರೇನಿದೆ ಅಗ್ರಿಮೆಂಟ್ ಮಾಡ್ಕೊಂಡು ಅವರು ಬಂದು ಚೆನ್ನಾಗಿ ಅಭಿನಯಿಸಿದ್ರು ಸ್ಲಾಂಗ್ಗಳು ಎಲ್ಲ ಚೆನ್ನಾಗಿ ನಾನು ಅನ್ಕಂಡ್ರೆ ಏನ್ ಅನ್ಕೊಂಡಿದೆ ಅದೇ ತರ ಎಲ್ಲ ನೀಟಾಗಿ ಎಲ್ಲ ಮಾಡ್ಕೊಟ್ರು ಎಲ್ಲರಿಗೂ ನಮಸ್ಕಾರ ಪ್ರತಿಕ್ರಿಯೆ ನಾನೇ ಕೊಟ್ಟಿದ್ಲು ಬೈಕ್ ನಮ್ ಕೈ ಕೊಡ್ಬಿಟ್ಟು ಮಾತಾಡ್ಬೇಡಿದ್ದು ಅಂತ ಇಡೀ ತುಂಬಾ ಧನ್ಯವಾದಗಳು ಎಲ್ಲ ನನ್ನ ಮಾಧ್ಯಮವಂತ ಖುಷಿ ಆಗತ್ತೆ ಯಾಕೆಂತಂದ್ರೆ ಮೊನ್ನೆ ಒಂದು ಪತ್ರಿಕಾಗೋಷ್ಠರಿದ್ದೆ ಒಬ್ಬ ಯಾರು ತಮಿಳ್ನಾಡಿಂದ ಒಬ್ಬ ಡೈರೆಕ್ಟರ್ ಬಂದು ಇಲ್ಲಿ ಸಿನಿಮಾ ಮಾಡಿ ಮಾಧ್ಯಮ ಜನ ಬಂದಿಲ್ಲ ಅಂತ ಅವಾಗ ನೋಡ್ ನನಗೂ ಇತ್ತು ಏನಪ್ಪಾ ಈ ಥರದ್ದು ಚೂಪ್ ರಾವಣಗಿಲ್ಲ ಸರ್ ನಾವ್ ಕಾಲದ ಅಷ್ಟು ಜನ ಬರ್ತಾರೆ ಇಲ್ಲೇನು ಸಾಲ ಇದೆಯೇ ನಾವು ಇಲ್ಲಿಯವರು ಇಲ್ಲಿಯವರ ಅಂತ ಅದಕ್ಕೆ ಅನೇಕ ಕಾರಣಗಳಿವೆ ಬೇಡಪ್ಪ ಅಂತ ಸಮಾಧಾನ ಮಾಡಿದ್ದಾಯ್ತು ಬಟ್ ನನಗೆ ಗೊತ್ತಿರಾಗೆ ನಮ್ಮ ಮಾಧ್ಯಮ ಪ್ರತಿನಿ ಪ್ರತಿನಿಧಿಗಳು ಯಾವಾಗ್ಲೂ ಕನ್ನಡ ಸಿನಿಮಾಗಳನ್ನ ಬೆಳೆಸ್ಕೊಂಡೆ ಬಂದಿದ್ದಾರೆ ಅದರಲ್ಲಿ ಅನುಮಾನ ಇಲ್ಲ ಯಾಕೆಂದ್ರೆ ನಾನು ಕೂಡ ಇಪ್ಪತ್ತೆಂಟು ವರ್ಷಗಳಿಂದಲೂ ಚಿತ್ರದಲ್ಲಿ ಇನ್ನೂ ಉಳಿದಿದ್ದೀನಿ ಅಂತಂದ್ರೆ ಅದಕ್ಕೆ ನಿಮ್ಮ ಹತ್ರ ಅನೇಕರ ಸಹಕಾರ ಇರೋದ್ರಿಂದಲೇ ಇಟ್ಟಿದ್ವಿ ಅನೇಕ ಏಳು ಬೇಳುಗಳ ನಡುವೆ ಇನ್ನೂ ಚಾಲ್ತಿ ಅಂತಂದ್ರೆ ಅದು ಚಿಕ್ಕ ವಿಚಾರ ಖಂಡಿತ ಅಲ್ಲ ಇನ್ನು ನಾನು ಡೈರೆಕ್ಟ್ ಕುಮಾರ್ ಬಗ್ಗೆ ಹೇಳಬೇಕು ಅಂತಂದರೆ ಮೊದಲು ನಮ್ಮ ಚೇಂಬರ್ ಆದಾಗ ಆರಂಭದ ದಿನಗಳಲ್ಲೇ ಗಾಯತ್ರಿ ಅಂತ ಒಂದು ಸಿನಿಮಾನ ತಗೊಂಬೋದು ಬಹುಶಃ ಆ ಸಿನಿಮಾ ನಮ್ಮ ನಮ್ಮ ಚೇಂಬರ್ನಲ್ಲಿ ಇಪ್ಪತ್ತೈದು ದಿವಸ ಕಂಡ ಮೊದಲ ಚಿತ್ರ ಅದು ಅದಕ್ಕೆ ನಮ್ಮ ಮುಂಚೆ ಯಾವ ಸಿನಿಮಾನ ಅಷ್ಟು ದಿವಸ ಊರಿರಲಿಲ್ಲ ಅದೊಂದು ಹೆಗ್ಗಳಿಕೆ ನನ್ನ ಸಂಸ್ಥೆಗೆ ಅಂಥ ಒಂದು ಸಿನಿಮಾನ ಅರಬದು ದಿನಗಳಲ್ಲಿ ನನ್ನ ವಾಣಿಜ್ಯ ಮಟ್ಟಿಗೆ ನೀಡಿದಂಥ ನಿರ್ದೇಶಕ ಮೊನ್ನೆ ಎರಡು ಮೂರು ದಿವಸ ಪ್ರೆಸ್ಮೀಟ್ ಯಾವ್ದೋ ಬೇರೆ ಬೇರೆ ಕಾರಣದ ಕರೆದಾಗ ನಾನು ಹೋಗ್ ಆಗಿರ್ಲಿಲ್ಲ ಮೋಹರ್ತಕ್ಕ ಹೋಗೋಕಾಗಿರ್ಲಿಲ್ಲ ಜೊತೆ ಮೊನ್ನೆ ಟೀಸರ್ ಇನ್ ಬರ್ದಾಗ್ಲೂ ಪತ್ರಿಕಾಗೋಷ್ಠಿ ತೂಕರಕ್ ಆಗಲಿಲ್ಲ ಅಂತು ಇವತ್ತು ಆಪಾದನೆ ಬೇಗ ಆಪಾದನೆ ಇತ್ತು ಇಲ್ಲಪ್ಪ ನಾನ್ ಬಂದೇ ಬರ್ತೀನಿ ಇವತ್ತು ನಾನು ಹೇಳಿದೆ ಆ ಚಿತ್ರ ಬಿಡುಗಡೆಗಾಗಿ ಇಟ್ಕೊಂಡಿರ್ತಕ್ಕಂಥ ಪತ್ರಿಕೋಷ್ಠಿಯಲ್ಲಿ ನಾನು ಮಾತಾಡೋಂಥದ್ದು ಏನಿರುತ್ತೆ ನೀವುಗಳು ಮಾತಾಡಬೇಕಾಗುತ್ತೆ ನಿಮ್ಗುಳದು ಕೆಲಸ ಅದು ಅಂತ ಹೇಳಿದೆ ಇಲ್ಲ ಸರ್ ನೀವು ಬರ್ಲೇಬೇಕು ಅಂತಂದ್ರು ಅವರ ಪ್ರೀತಿ ಮಡಿದು ನಾನು ಬಂದೆ ಸೊ ಟೀಸರ್ ನೋಡಿದೆ ಸಾಂಗ್ ನೋಡಿದೆ ಬಹುಶಃ ಅದೆಲ್ಲವೂ ಕೂಡ ನೀವು ತಾಂತ್ರಿಕವಾಗಿ ಆಗಿದೆ ಕಲಾವಿದರಾಗಿ ಬಳಕೆ ಮಾಡ್ಕೊಂಡಿದ್ದಾರೆ ಆ ನಿರ್ದೇಶನದ ತಾಕತ್ ಅವ್ರಿಗೆ ಎಷ್ಟಿದೆ ಅಂತ ಬಹುಶಃ ಗಾರಡಿ ನಿಮಗೆ ಗೊತ್ತಾಗಿರುತ್ತೆ ಈಗ ನಾನು ಹೇಳಿದಾಗ ಅದು ಹೊಗಳಿಕೆನೂ ಆಗ್ಬೋದು ಅಥವಾ ಇಳಿಕೆನೂ ಆಗ್ಬೋದು ಇನ್ನೊಂದು ಮುಖಸೂಚಿ ಕೃಷ್ಣ ಕೂಡ ಹೇಳ್ತೇನೆ ಅಂತ ಅನ್ಬೋದು ಅದೆಲ್ಲವನ್ನು ಬಿಟ್ಟು ನಿಮಗಂತೂ ಒಂದು ತಲೆನಂತೂ ತೋಯಿರ ಕೆರೆ ಬೆಳಿಗ್ಗೆ ನಿಮ್ಮ ವೃತ್ತಿ ಪರತೆ ಅದೇ ಹೇಗಿರೋದ್ರಿಂದ ವೃತ್ತಿಲೇ ಪ್ರತಿನಿತ್ಯ ನೀವು ಇಂಥದ್ದೇ ಸಿನಿಮಾಗಳನ್ನು ನೋಡೋರಾಗಿರೋದ್ರಿಂದ ನಾವು ಅದರ ಬಗ್ಗೆ ಅತಿ ಹೆಚ್ಚು ಮಾತಾಡೋದಕ್ಕಿಲ್ಲ ಬಟ್ ಒಂದೇನಪ್ಪ ಅಂತಂದ್ರೆ ಈತನ ಬಗ್ಗೆ ನನಗೆ ತುಂಬಾ ಗೌರವ ಇರೋದೇನು ಅಂತಂದ್ರೆ ಒಂಥರ ಹುಡುಕಾಣದ ಜೀವಿ ಏನೋ ಹುಡುಕ್ತಿರ್ತಾನೆ ಯಾವ್ದೋ ಕತೆಗಳು ಹುಡ್ತಿರ್ತಾನೆ ಮೊನ್ನೆ ಯಾವ್ದೋ ಎಕರೆ ಲಕ್ಕಪ್ಪ ಅಂತ ಒಂದ್ ಸಿನಿಮಾ ಮಾಡ್ಕೊಂಡ್ ಬಂದ್ಬಿಟ್ರ ಸರ್ ಅವಾಗ ಭೂಮಲ್ಲಿ ಈ ಒಂದೊಂದ್ ಸೈಟ್ ನಾಲ್ಕು ಜನಕ್ ಮಾಡ್ಬಿಡ್ತಾರೆ ಅಮಾಯಕರ ಯಾರೋ ತಗೊಂಡು ಬಲಿ ಏ ಒಳ್ಳೆ ಕಸ ಉಂಟು ಮಾಡೋದು ಈಗ ಕರೆಂಟ್ ಅಫೇರ್ಸ್ ಅದು ಈಗ ರೈಟ್ ಸೈಟ್ ವ್ಯಾಲ್ಯೂ ಭೂಮಿ ಬೆಲೆ ಏರ್ತಿದ್ದಂಗೆ ಅವ್ರು ನಾಲ್ಕು ನಾಲ್ಕು ಜನಕ್ಕೆ ಮಾರ್ತಾರೆ ಯಾಕೆಂದ್ರೆ ನಾನು ಕೂಡ ಈಗ ಅದ್ರಲ್ಲಿ ಒಬ್ಬ ಪೇಶೆಂಟ್ ಯಾಕೆಂದ್ರೆ ಅಲ್ಲ ಒಂದ್ ನಾನು ಈಗ ಹದಿನೆಂಟು ವರ್ಷದಿಂದ ಒಂದು ಸೈಟ್ ತಗೊಂಡಿದ್ದೆ ಅವ್ರಿಗೆ ಮೂರನೇ ಎಂಟು ನನಗೆ ಸೈಟ್ ಮಾಡ್ದಂಗೆ ಅವ್ರು ಕೇಸ್ ಹಾಕೋ ನನ್ಗೆ ನಾನ್ ಮೂರನೇ ಹೆಂಡತಿ ಮಗ ಅಂತ ಈಗ ಅದೊಂದು ಹೊಸ ಅನುಭವ ಆಗ್ಲೇಳ್ ನನಗೆ ಇದೊಂದು ಹೊಸ ಅನುಭವ ಈಗ ಸೈಟ್ ಮಾರು ನಿನ್ಗೆ ಎಚ್ ಜನ ಎಂಟಿದಿರವರಪ್ಪ ಎಷ್ಟು ಎಷ್ಟು ಜನ ಈಗ ಹಂಚ ವೃಷ್ ಇವೆಲ್ಲವರು ಸೇರಿಸ್ಕೊಡಪ್ಪ ಅವ್ರು ಕೇಳುವ ಒಂದು ಹೊಸ ಅನುಭವ ನನಗಾಯ್ತು ಆಗ್ಲೇ ಇರ್ಗೆ ಅದೃಷ್ಟದಲ್ಲಿ ಅವ್ರು ಬಿಟ್ಟು ಹಾಕ್ಬಿಟ್ಟಿರ್ತಾರೆ ಅದ್ರಲ್ಲಿ ಮೊದ್ಲೆಂಟಿ ಮಗ ಸೈನ್ ಹಾಕಿದ ನನಗೆ ಮೊದ್ಲೆಂಟಿ ಸತ್ ಹೋಗಿದಾನೆ ಮೊದ್ಲೆಂಟಿ ಮಗ ಸೈನ್ ಹಾಕಿದಾನೆ ಆ ಇಷ್ಟು ವರ್ಷ ಯಾರು ಮಾತಾಡ್ತಿಲ್ಲ ಈಗ ಅವ್ರು ಮೂರ್ನೇ ಮಗ ಅಂತ ಕೇಸ್ ಹಾಕಿದ್ರು ಹಂಗೆ ಅದಕ್ಕೆ ನನಗೂ ನಾನೇ ಪೇಷಂಟ್ ಇದ್ದೀನಪ್ಪ ಅದರಲ್ಲಿ ಒಂದು ಒಳ್ಳೆ ಸಿನಿಮಾ ಮಾಡ್ತಿದ್ದೆ ಫಸ್ಟ್ ಮಾಡು ಅಂದ್ರೆ ಜನಕ್ಕೆ ಒಂದು ಅವೇರ್ನೆಸ್ ಕೊಡುವಂತ ಸಿನಿಮಾಗಳ ಬಗ್ಗೆ ಹುಡುಕಾಟ ಮಾಡ್ತಿರ್ತಾರೆ ಈಗಲೂ ಕೂಡ ಅವರು ಕಥೆಲಿ ಹೇಳೋದು ರೀತಿ ನೋಡಿದ್ರೆ ಬಹುಶಃ ಅದು ನಡೆದಂತ ಕತೆ ಮೋಸ್ಟ್ಲಿ ಹೆಣ್ಮಕ್ಳನ್ನ ಬೇರೆ ಕಡೆಗೆ ಮಾರೋ ಕತೆ ಇರ್ಬೋದು ಅಂತ ಅನ್ಕೋತೀನಿ ಆ ಸನ್ನಿವೇಶಗಳನ್ನ ನೋಡ್ರೆ ಬಹುಶಃ ಆ ತರದ್ದು ಒಂದು ಸಾಮಾಜಿಕವಾಗಿ ಸಮಾಜ ತಿದ್ದುವ ಮತ್ತು ಸಮಾಜದಲ್ಲಿ ನಡೆಯುವಂತ ಘಟನೆಗಳನ್ನ ಇಟ್ಕೊಂಡು ಸಿನಿಮಾ ಮಾಡುವಂತ ಹುಡುಗ ಅದು ನನಗೆ ಖುಷಿ ಕೊಡುವಂಥದ್ದು ಇನ್ನು ಎಲ್ಲರೂ ಸಿನಿಮಾ ಮಾಡೇ ಮಾಡ್ತೀವಿ ಅದು ಸಿನಿಮಾದ ಗುಣಮಟ್ಟ ಅಥವಾ ಅಹ್ ತಾಂತ್ರಿಕವಾಗಿ ಅಥವಾ ಚಿತ್ರೀಕರಣನ ದೌರ್ಬಲ್ಯ ಅಥವಾ ನಾವು ಚಿತ್ರ ಅಂದ್ರೆ ಕೆಲವು ಹಣಕಾಸಿನ ಮುಗ್ಗಟ್ಟಿನಿಂದಲೋ ಅಥವಾ ಇನ್ನೇನೋ ಒಂದ್ ರೀತಿಯಲ್ಲಿ ಸ್ವಲ್ಪ ದುರ್ಬಲ ಆಗ್ಬೋದು ಅನ್ನೋದು ಬಿಟ್ರೆ ಬಟ್ ಯಾವ್ದೋ ಒಂದು ಗಟ್ಟಿ ಕಥೆಯನ್ನ ನಾನು ಹೇಳಕ್ ಹೊಟ್ಟಿದ್ದೀನಿ ಅಂತ ಅದ್ ನಾಲ್ಕು ಶಾಟ್ ಕಡಿಮೆ ತೆಗೆದ್ರು ಕಥೆ ನೋಡಿಸುತ್ತೆ ಅಥವಾ ಯಾವ್ದೋ ವೆಕೇಶನ್ ಹಿಂಗೇ ಬೇಕು ಆ ಸಿನಿಮಾಗೆ ಸಟ್ಟೆ ಹಾಕ್ಬೇಕು ಆ ತರದ್ದೇ ಕಲಾವಿದ್ರು ಬೇಕು ಅನ್ನೋದು ಬಿಟ್ಟು ಕೂಡ ಒಂದು ಕತೆ ಹೇಳ್ತಾ ಹೋಗುತ್ತೆ ಯಾಕೆಂದ್ರೆ ನಿಮ್ಗೆಲ್ಲ ಗೊತ್ತಿರೋ ಆಗಿ ತಿಥಿಯಿಂದ ಹಿಡಿದು ಪ್ರೀ ತ್ರೀ ಮೈನಸ್ ಟೂ ಏನೋ ಒಂದು ಸಿನಿಮಾ ಬಂತು ಆತಂಕದ ಸಿನಿಮಾಗಳಿಂದ ಇತ್ತು ಕಲಾವಿದ್ರಿಂದಲೇ ಕಥೆ ಗಟ್ಟಿಯಾಗಿದ್ದು ನಿರ್ದೇಶಕನೇ ಹೀರೋ ಆದ್ರ ಸಿನಿಮಾ ಓಡಿರೋ ಪುಟ್ಟಣ್ಣ ಕಣಗ ಅಲ್ಲಿಂದ ಇವತ್ತಿನ ಬಟನ್ವರೆಗೆ ಮತ್ತೆ ಇಲ್ಲಿಂದ ಮುಂದುವರೆಗೂ ನಾವು ಸಿನಿಮಾಗಳು ನೋಡ್ತಾ ಬಂದಿದ್ದೀವಿ ಗೆದ್ದ್ರ ನೋಡಿದೀವಿ ಇಲ್ಲಿ ಕಥೆ ಜೊತೆಗೆ ನಿರ್ದೇಶಕ ಹೀರೋ ಆದ್ರೆ ಖಂಡಿತ ಸಿನಿಮಾ ಗೆದ್ದ ಗೆಲ್ತದೆ ಗೆದ್ದಿದಾರೆ ಅದಕ್ಕೆ ಪೂರ್ವಕವಾಗಿ ನಿಮ್ಮೆಲ್ಲರ ಸಹಕಾರ ಇದ್ದೇ ಇರುತ್ತೆ ಈ ತರ ಸಮಾಜ ತಿದ್ದುವ ಮತ್ತೆ ಸಮಾಜಕ್ಕೆ ಒಂದ್ ಏನೋ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡುವ ಇದೇ ತರದ ಸಿನಿಮಾಗಳನ್ನ ಮಾಡ್ತಾ ಬರ್ತಿದಾರೆ ಅವರು ದಯವಿಟ್ಟು ನಿಮ್ಗೆ ಸಹಕಾರ ಇರ್ಲಿ இவ்வளவு முந்தனும் கூட இதே துண்காட்டதல்லே சினிமாவில் அந்த நான்